ಬಂಗಾರಪೇಟೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹಲವಾರು ಸಂಪ್ರದಾಯ ಪದ್ಧತಿ ಮತ್ತು ರೂಢಿ ಆಚರಣೆಗಳು ನಮಗೆ ದೈವತ್ವದತ್ತ ಕೊಂಡೊಯ್ಯುತ್ತದೆ. ಅಂಥ ಪವಿತ್ರ ಆಚರಣೆಗಳಲ್ಲಿ ಶ್ರಾವಣ ಮಾಸದ ನಾಗರ ಪಂಚಮಿ ಬಹಳ ಮಹತ್ವದ್ದು. ಇಂತಹ ಪವಿತ್ರ ಶುಕ್ರವಾರದ ದಿನದಂದು ತಾಲೂಕಿನ ತೊರಗನದೊಡ್ಡಿ ಗ್ರಾಮದಲ್ಲಿ ಶಕ್ತಿದೇವಿ ಚೌಡೇಶ್ವರಿ ದೇವಸ್ಥಾನದ ವಿಮಾನ ಗೋಪುರ ಕಳಶ ಪ್ರತಿಷ್ಠಾಪನೆ ಮತ್ತು ಚಂಡಿ ಹೋಮ ನೆರವೇರಿಸಲಾಯಿತು. ಇಷ್ಟಾರ್ಥಗಳ ಸಿದ್ಧಿಗೆ ಚೌಡೇಶ್ವರಿ ದೇವಿ ಸಾಕ್ಷಿ. ಬಂಗಾರಪೇಟೆ ತಾಲೂಕಿನ ಹುಲಿಬೇಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊರಗನದೊಡ್ಡಿ ಗ್ರಾಮದಲ್ಲಿ ತಾಲೂಕಿನ ಗ್ರಾಮದಲ್ಲಿ ನಾನೂರು ವರ್ಷಗಳ ಹಿಂದಿನ ಐತಿಹಾಸಿಕ ಪ್ರಸಿದ್ಧವಾದ ಚೌಡೇಶ್ವರಿಯ ದೇವಾಲಯ ನಿರ್ಮಾಣವಾಗಿತ್ತು. ಅಂತಹ ದೇವಾಲಯವು ದೈವಿಕ ಶಕ್ತಿಯನ್ನು ಹೊಂದಿದ್ದ ಕಾರಣ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ದೇವರಿಗೆ ಒಪ್ಪಿಸುತ್ತಿದ್ದರು. ತದನಂತರದ ದಿನಗಳಲ್ಲಿ ದೇವಿ ಸಂಕಲ್ಪದಿಂದ ಭಕ್ತಾದಿಗಳ ಇಷ್ಟಾರ್ಥಗಳು ಈಡೇರುತ್ತಿದ್ದವು. ಆದ ಕಾರಣ ಇಂದು ಬೃಹದಾಕಾರವಾಗಿ ದೇವಾಲಯವು ಬೆಳೆದು ನಿಂತಿದೆ. ದಕ್ಷಿಣಾಭಿಮುಖವಾಗಿ ನಿರ್ಮಿಸಿರುವ ದೇವಾಲಯದ ಮುಂಭಾಗದಲ್ಲಿ ಗರುಡಗಂಬವಿದ್ದು, ಅದರ ಕೆಳಭಾಗದಲ್ಲಿ ಶಕ್ತಿದೇವಿಯ ಆಯುಧವಾದ ತ್ರಿಶೂಲ ನಿರ್ಮಿಸಲಾಗಿದೆ. ಇದರ ಮುಂಭಾಗದಲ್ಲಿ ನಿಂತು ಚೌಡೇಶ್ವರಿ ದೇವಿಯ ದರ್ಶನ ಭಾಗ್ಯವನ್ನು ಪಡೆಯುವುದರ ಮೂಲಕ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೇವರಿಗೆ ಸಮರ್ಪಿಸಿದರೆ ಅತಿ ಶೀಘ್ರದಲ್ಲಿ ನಿವಾರಣೆಯಾಗುತ್ತದೆ ಎಂಬ ಪ್ರತೀತಿ ಇದೆ.
ಕಿಶನ್ ಅರ್ಚಕರು ಈಗ ಸಾಮೂಹಿಕವಾಗಿ ಇಲ್ಲಿ ಸುಮಾರು ಅರ್ಚಕರಿಂದ ಮೇನ್ ಇದ್ದಾರೆ. ಅವ್ರ ಕಡೆಯಿಂದ ನಾವು ಏನ್ ಮಾಡಿದ್ರು, ನಿನ್ನೆ ಈ ದೇವಸ್ಥಾನ ಸಂಪ್ರೋಕ್ಷಣೆ ಮಾಡೋದಕ್ಕೋಸ್ಕರ ಪುನರ್ ಜೀವನೋದ್ಧಾರ ಅಂತ ಆ ವಾಸ್ತು ಶಾಂತಿ, ಶುದ್ಧಿ ಪುಣ್ಯ, ವಾಸ್ತು ಶಾಂತಿ, ವಾಸ್ತು ದಿಗ್ಬಲಿ ಆದ ನಂತರ ಕಲಶ ಸ್ಥಾಪನೆ. ನಿನ್ನೆ ರಾತ್ರಿ ಕಲಶ ಸ್ಥಾಪನೆ ಇತ್ತು. ನಂತರ ಪೂಜೆ ಮುಗೀತು. ಬೆಳಗ್ಗೆ ಆ ಮಹಾಗಣಪತಿ, ನವಗ್ರಹ, ಮೃತ್ಯುಂಜಯ ಹಾಗೂ ಮತ್ತು ರುದ್ರ ಶಾಂತಿ ಹೋಮ, ಆ, ದುರ್ಗಾ ಶಾಂತಿ ಹೋಮ, ಮಹಾಚಂಡಿಕಾ ಯಾಗವನ್ನು ಮುಗಿಸಿ ಇವತ್ತಿನ ದಿನ ಆ ದೇವಿಗೆ ಸಂಪ್ರೋಕ್ಷಣೆ ಮಾಡಿದೀವಿ. ಅಂತ ರೀತಿ ಇಲ್ಲಿ ಬ- ಬರೋ ಭಕ್ತರಿಗೆ ಎಲ್ಲ ಒಳ್ಳೇದು ಮಾಡಿಲ್ಲ ಅಂತ ಆ ದೇವಿನ ಅನುಜ್ಞೆ ಮಾಡಿ ಪೂಜೆ ಮಾಡಿಕೊಟ್ಟಿದ್ವಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಸೇವಕ ಚೌಡಪ್ಪ ಮಾತನಾಡಿ, ಚೌಡೇಶ್ವರಿ ದೇವಿ ಅನುಗ್ರಹದಿಂದ ನನ್ನ ಜನ್ಮವಾಗಿತ್ತು. ತದನಂತರ ತಾಯಿಯ ಅನುಗ್ರಹದಿಂದ ವಿದ್ಯಾಭ್ಯಾಸ ಪಡೆದು ಉದ್ಯಮಿಯಾಗಿ ಯಶಸ್ಸಿನ ಹಾದಿಯಲ್ಲಿ ಸಾಗಿದ್ದೇನೆ. ಇದರೊಟ್ಟಿಗೆ ದೇವಿಯು ಬೇಡಿ ಬಂದವರಿಗೆ ಇಷ್ಟಾರ್ಥ ಸಿದ್ಧಿ ಕಲ್ಪಿಸುವುದರಿಂದ ಬೆಂಗಳೂರು ಒಳಗೊಂಡಂತೆ ಜಿಲ್ಲೆಯ ವಿವಿಧ ಮೂಲೆಗಳಿಂದ ಭಕ್ತರು ಬರುತ್ತಾರೆ. ಆದ ಕಾರಣ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲಾಗಿದೆ ಎಂದರು. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಪೂಜೆ ಸಲ್ಲಿಸಿಕೊಂಡು ಬರುತ್ತಿದ್ದೇವೆ ಹಾಗೂ ಇಂದಿನಿಂದ ನಲವತ್ತೈದು ದಿನಗಳ ಕಾಲ ವಿಶೇಷ ಪೂಜೆ ನೆರವೇರಲಿದೆ ಎಂದರು.
ಸರ್, ನನ್ನ ಹೆಸರು ಚೌಡಪ್ಪ ಅಂತ, ಚಿಕ್ಕೋಸಳ್ಳೂರು. ಇದೇ ಊರಲ್ಲಿ ಹುಟ್ಟಿ ಬೆಳೆದವನು ನಾನು.
ಏನೋ ಆ ಅಮ್ಮ ತಾಯಿ ಮಹಾತಾಯಿ ಆ ಚೌಡೇಶ್ವರಿ ದೇವಿ, ಆ ಅಮ್ಮ ವರದಿಂದ ನಾನು ಹುಟ್ಟಿದ್ದು. ನಮ್ಮ ತಂದೆ ತಾಯಿಗೆ ಏಳು ವರ್ಷ ಮಕ್ಕಳಾಗಿರ್ಲಂತೆ, ಅದನ್ನ ಆ ಅಮ್ಮನ ಆಶೀರ್ವಾದದಿಂದ ನಾನು ಹುಟ್ಟಿದೆ. ಏನೋ ನಾನು ಆ ಅಮ್ಮನ ಚಿಕ್ಕದಾಗಿ ಒಂದು ಸೇವೆ ಮಾಡ್ಬೇಕಂತ ಆ ಅಮ್ಮ ನನ್ನ ಕೈಲಿ, ಆ ಅಮ್ಮನ ಇದರಿಂದ ನಾನು ಏನೋ ಒಂದು ವರ್ಷ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಮಾಡೋದ್ರಿಂದ ನನ್ನ ಐದು ಹಳ್ಳಿಗಳು ನನಗೆ ತುಂಬಾ ಬೆಂಬಲ ಕೊಟ್ಟು, ನನಗೆ ಒಮ್ಮತ ಕೊಟ್ಟು, ಎಲ್ಲ ಪ್ರತಿಯೊಬ್ಬರು ಪ್ರತಿಯೊಂದು ಮನೆ ಮನೆಗೂ ಬಂದು ನನಗೆ ಆಶೀರ್ವಾದ ಕೊಟ್ಟು ಅಮ್ಮನ ದರ್ಶನ ಪಡ್ಕೊಂಡು, ನಮ್ಮ ಮಂಜಣ್ಣವರು, ನನ್ನ ಊರು ಐದು ಊರವರು ನನಗೆ ಒಂದು ಇದು ಕೊಟ್ಟು ಹುಮ್ಮಸ್ಸು ಕೊಟ್ಟು ನನ್ನ ತಾಯಿಯ ಸೇವೆ ಮಾಡೋದಕ್ಕೆ ನನಗೊಂದು ಬೆಂಬಲ ಕೊಟ್ಟಿದ್ದಾರೆ. ಇದೇ ರೀತಿ ಆ ತಾಯಿನ ಎಲ್ರಿಗೂ ಗೊತ್ತಾಗ್ಲಿ, ಆ ಅಮ್ಮನ ಮಹಿಮೆ ಏನಿದೆ ಅಂತ, ನನ್ನ ತಾಲೂಕು, ನನ್ನ ಡಿಸ್ಟಿಕ್ಕು, ನನ್ನ ಇದಕ್ಕೆ ಇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತಾ ಇದ್ದೀನಿ. ಇದೇ ತರ ನಡೀಲಿ, ಎಲ್ರು ಆ ಅಮ್ಮನ ಪ್ರೀತಿಸ್ಲಿ, ಎಲ್ರಿಗೂ ಕಷ್ಟ ಸುಖ ಇದಾಗ್ಲಿ, ಎಲ್ರನ್ನೂ ಕಾಪಾಡ್ಲಿ ಅಂತ ಒಂದು ಎರಡು ನಾನು ಮಾತು ಮಾತಾಡ್ತಾ ಇದ್ದೀನಿ ಸರ್.
ಸರ್, ಎಷ್ಟು ವರ್ಷ ಸರ್? ಎಷ್ಟನೇ ವರ್ಷ ಸರ್?
ಇದು ಟೋಟಲ್ಲಿ ಫಸ್ಟ್ ಏಳನೇ ವರ್ಷಕ್ಕೆ ಮೊದಲು ಒಂದು ಕುಂಭಾಭಿಷೇಕ ಎಲ್ಲ ಮಾಡಿಸ್ದೆ. ಅದೇನೋ ದೋಷ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಈಗ ಕುಂಭಾಭಿಷೇಕ, ಚಂಡಿ ಹೋಮ ಈಗ ಮತ್ತೆ ಏಳು ವರ್ಷಕ್ಕೆ ಆದ್ಮೇಲೆ ಮತ್ತೆ ಇವಾಗ ಮಾಡಿಸ್ತಾ ಇದ್ದೀನಿ ಸರ್.
ಸರ್, ಏನೇನು ಕಾರ್ಯಕ್ರಮ?
ಈಗ ಫಸ್ಟ್ನೇ ಸರಿ ಆ ಕಳಶ ಪ್ರತಿಷ್ಠಾಪನೆ, ಗಣೇಶ ಹೋಮ, ಆ, ಮತ್ತೆ ಇಂಡಿಕಾ ಹೋಮ ಮಾಡಿದ್ರಿ. ರಾತ್ರಿ ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ರಿ. ಈಗ ಮತ್ತೆ ಕಳಶ ಪ್ರತಿಷ್ಠಾಪನೆಗೆ ಇದು ಮಾಡಿ ಗಣೇಶ ಹೋಮ ಮಾಡಿ ಚಂಡಿ ಹೋಮ ಮಾಡಿದ್ದೀರಿ ಸರ್. ಈಗ
ಸರ್, ಎಷ್ಟು ಜನ ಸರ್ ಕಾರ್ಯಕ್ರಮ?
ಸರ್ ಒಂದು ಒಂದು ಎಷ್ಟು ಒಂದು ಎರಡು ಮೂರು ಸಾವಿರ ನಾಲ್ಕು ಸಾವಿರ ಆ? ಒಂದು ಎಷ್ಟು ಅಲ್ಲ, ಮೂರು ದಿವಸದಿಂದ ಮೂರು ಸಾವಿರ ಒಂದು ಮೂರ್ ನಾಲ್ಕು ಸರ್.
ಮೂರು ದಿವಸ. ಮೂರ್ ಸಾವಿರ ಮೂರ್ನಾಲ್ಕು ಸಾವಿರ ಜನ ಸೇರಿ. ಸರ್, ದೇವಸ್ಥಾನ ವಿಶೇಷ ಏನು ಇದೆ?
ಇದು ತುಂಬಾ ಮಹಿಮೆ ಹೇಳ್ಕೊಬೇಕಂದ್ರೆ ಈ ಚೌಡೇಶ್ವರಿ ತಾಯಿ ಈ ನಾನೊಬ್ಬನೇ ಸಾಕ್ಷಿ ಅಂತ ಹೇಳ್ಬೇಕು. ಯಾಕಂದ್ರೆ ನಾನು ತುಂಬಾ ಈ ಊರಲ್ಲಿ ಕಷ್ಟಪಟ್ಟು ಓದಿ ಬೆಂಗಳೂರು ಸೇರಿ ಮೂವತ್ತು ವರ್ಷ ಆಯ್ತು. ಆ ಅಮ್ಮ ನನ್ನ ಸುಖ ಸಂಪತ್ತಲ್ಲಿ.
ನಂತರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಚಿಕ್ಕಹೊಸಹಳ್ಳಿ ಮಂಜುನಾಥ್ ಮಾತನಾಡಿ, ನೆತ್ತಿಬೆಲೆ, ಪಡವನಹಳ್ಳಿ, ಚಿಕ್ಕಹೊಸಹಳ್ಳಿ, ತೊರಗನದೊಡ್ಡಿ ಗ್ರಾಮಗಳ ಆರಾಧ್ಯ ದೇವಿ ಚೌಡೇಶ್ವರಿ ದೇವಿಯಾಗಿದ್ದು, ಎಲ್ಲರ ಸಹಕಾರದೊಂದಿಗೆ ಚಿಕ್ಕದಾಗಿದ್ದ ದೇವಾಲಯವನ್ನು ದೊಡ್ಡದಾಗಿ ನಿರ್ಮಿಸಲಾಗಿದೆ. ಪ್ರತಿ ವರ್ಷ ಫೆಬ್ರವರಿ ತಿಂಗಳಿನಲ್ಲಿ ಜಾತ್ರಾ ಮಹೋತ್ಸವ ಏರ್ಪಡಿಸಲಾಗುತ್ತಿದೆ.
ಪೆಡವನಹಳ್ಳಿ ಮತ್ತು ನತ್ತಬೆಲೆ ಈ ಐದು ಗ್ರಾಮಗಳ ಗ್ರಾಮ ದೇವತೆ ಶ್ರೀ ಮಾತಾ ಚೌಡೇಶ್ವರಿ ದೇವಿ. ಈ ದಿನ ನಿನ್ನೆಯಿಂದ ಆ ಯಮ್ಮನ ವಿಮಾನ ಗೋಪುರ ಕಳಶ ಪ್ರತಿಷ್ಠಾಪನೆ, ಮತ್ತೆ ಗಣೇಶ ಹೋಮ, ಪ್ರಸಾದ ಏನಾಗ ರಾತ್ರಿ, ಮತ್ತೆ ಬೆಳಿಗ್ಗೆ ಬೆಳಿಗ್ಗೆಯಿಂದಲೂ ಚಂಡಿಕಾ ಹೋಮ ಮಾಡಿ ಈ ಒಂದು ಐದು ಗ್ರಾಮಗಳ ಗ್ರಾಮ ದೇವತೆ ಮತ್ತು ಸುತ್ತಮುತ್ತಲಿನ ಎಲ್ಲಾ ಗ್ರಾಮಗಳ ಒಂದು ಜನ ಬಂದು ಇಲ್ಲಿ ಆ ದೇವಿಯ ಕೃಪಾಕಟಾಕ್ಷ ಪಡಿತಾ ಇದ್ದಾರೆ. ಮತ್ತೆ ಏನಂದ್ರೆ ಈ ವಿಶೇಷ, ಫಸ್ಟ್ ಚಿಕ್ಕದಾಗಿತ್ತು ದೇವಸ್ಥಾನ. ಇಲ್ಲಿ ಈ ದೇವಸ್ಥಾನನ ಎಲ್ಲ ಐದು ಜನ ಐದು ಗ್ರಾಮಗಳ ಜನ ಗ್ರಾಮ ಗ್ರಾಮಸ್ಥರು ಮತ್ತೆ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ಚೌಡಪ್ಪನವರು, ಇನ್ನು ಅನೇಕ ಸಮಾಜ ಸೇವಕರು ಇಲ್ಲಿ ಬಂದು ಎಲ್ಲ ದಾನಿಗಳು ಕೊಟ್ಟು, ಆಮೇಲೆ ಹೊಸದಾಗಿ ಎಂಟು ವರ್ಷ ಆಯ್ತು ನಿರ್ಮಾಣ ಮಾಡಿ ದೇವಸ್ಥಾನನ.
ಅವತ್ತಿನಿಂದ ಪ್ರತಿ ವರ್ಷ ನಾವು ಫೆಬ್ರವರಿಯಲ್ಲಿ ಸಂಕ್ರಾಂತಿ ಹಬ್ಬನ ಐದು ಐದು ಗ್ರಾಮಗಳವರು ಇಲ್ಲಿ ಸೇರ್ತೀವಿ ಮತ್ತು ಸುತ್ತಮುತ್ತಲ ಗ್ರಾಮಗಳು ಸೇರ್ತೀವಿ. ಇದು ವಿಮಾನ ಗೋಪುರದ ಕಳಶ ಪ್ರತಿಷ್ಠಾಪನೆ ಮಾಡೋದಕ್ಕೋಸ್ಕರ ಇದು ವಿಶೇಷವಾಗಿ ಈ ವರ್ಷ ಈ ತಿಂಗಳಲ್ಲಿ ಮಾಡಿರೋದು, ಶ್ರಾವಣ ಮಾಸದಲ್ಲಿ. ಮತ್ತೆ ನಲವತ್ತೆಂಟು ದಿವಸ ಕಾಲ ಇಲ್ಲಿ ಬರೀ ಪ್ರತಿ ದಿವಸ ಇಲ್ಲಿ ತಾಯಿಗೆ ಅಭಿಷೇಕ ನಡೀತಾ ಇರ್ತದೆ. ನಲವತ್ತೆಂಟು ದಿವಸ ಆದ್ಮೇಲೆ ಮತ್ತೆ ಹೋಮ ಮಾಡಿಸಿ ಅದಕ್ಕೆ ಸಂಪೂರ್ಣ ಆಹುತಿ ಆಗ್ತದೆ ಆ ತಾಯಿಗೆ.
ಸ್ವಾಮಿ, ಪ್ರಧಾನ.
ಈ ಸಮಯದಲ್ಲಿ ರಾಜ್ಯದ ವಿವಿಧ ಮೂಲೆಗಳಿಂದ ಸಹಸ್ರಾರು ಭಕ್ತರು ಆಗಮಿಸುತ್ತಾರೆ. ಈ ದಿನ ಚಂಡಿ ಹೋಮ, ಕಳಶ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಸರ್ವ ಜನಾಂಗದ ಒಳಿತಿಗಾಗಿ ಪ್ರಾರ್ಥನೆ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಮುಖಂಡರು ಭಾಗಿಯಾಗಿದ್ದರು.